ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Kannada Wave YouTube channel. Last ವ್ಲಾಗಲ್ಲಿ ನೀವೆಲ್ಲ ನೋಡಿದ್ರಿ, ನಂದು ಒಬ್ಬ ಭಾರತೀಯನಾಗಿ ನನ್ನ ದಿನ ಅಂತ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಒಂದು ನನ್ನ ಟಿಪಿಕಲ್ ವೀಕ್ ಡೇ ಹೆಂಗಿರುತ್ತೆ ಅಂತ ಒಂದು ವಿಡಿಯೋ ಮಾಡಿ ತೋರಿಸಿದ್ದೆ ನಿಮಗೆ. ಬಟ್ ಇವತ್ತು ವೀಕೆಂಡ್, ಇವತ್ತು ನಾವು ಇಂಡಿಯನ್ಸ್ ಇಲ್ಲಿ ಏನು ಮಾಡ್ತೀವಿ, ಇವತ್ತೊಂದು ಈವೆಂಟ್ ಇದೆ, ಹೋಲಿ ಈವೆಂಟ್ ಇದೆ. ಅದು ಎಲ್ಲಿದೆ ಅಂತ ಅಂದರೆ ನಮ್ಮ ಯೂನಿವರ್ಸಿಟಿ, ಅಂದರೆ ನಾನು ಅಲ್ಲೇ PhD ಮಾಡಿದ್ದು. ಸೊ ಹಂಗೆ ನಿಮಗೆ ಆ ಯೂನಿವರ್ಸಿಟಿ ಟೂರ್ ಕೂಡ ತೋರಿಸ್ತೀನಿ, ಹಾಗೆ ಹೋಲಿ ಈವೆಂಟ್ ಹೆಂಗಾಗುತ್ತೆ ಅಂತ ಕೂಡ ತೋರಿಸ್ತೀನಿ. ಇವತ್ತು ಫುಲ್ಲು ವೀಕೆಂಡ್, ಇವತ್ತು ಚೆನ್ನಾಗಿದೆ ವೆದರ್. ಇವತ್ತು ಮಳೆ ಬಂದು ನಿಂತಿದೆ ಈಗ ಸದ್ಯಕ್ಕೆ. ಇದು ನಮ್ಮ ಮನೆ ಪಕ್ಕ ಮೌಂಟೇನ್ ಕಾಣ್ತಾ ಇದೆ ನೋಡಿ. ನಮ್ಮ ಮನೆ ಇರೋದು ಕೆಳಗಡೆ, ಮೌಂಟೇನ್ ಕೆಳಗಡೆ ಇದೆ ನಮ್ಮ ಮನೆ ಆಲ್ಮೋಸ್ಟ್. ಬೆಳಗ್ಗೆ ವಿಹಾನ್ ಕೂಡ ಎದ್ದು ಫುಲ್ ಎಕ್ಸೈಟ್ ಆಗಿದ್ದಾನೆ ಹೋಲಿಗೆ ಹೋಗೋಕ್ಕೆ.
ಕಲರ್ ಕಲರ್
ಇದು ಪಿಜ್ಜಾ ತಿಂತೀಯಾ?
ನೋ.
ಕೇಕ್ ತಿಂತೀಯಾ?
ನೋ.
ಅನ್ನ?
I'm Lamia.
Vegetables?
Lamia. No good.
ಏನಾಗುತ್ತೆ ಕೇಕ್ ತಿಂದರೆ ಬಾಯಲ್ಲಿ?
Titabu.
Tea ತಬ್ಬು ಆಗುತ್ತೆ. ಆಮೇಲೆ ಡಾಕ್ಟ್ರ್ ಏನು ಮಾಡ್ತಾರೆ?
Chuchia.
ಬೇಕಾ ಚುಚ್ಚಿ ಬೇಕಾ?
No, no.
ಮತ್ತೆ okay, say no chocolate cake, no chocolate, okay?
No cookie cake.
No cookie cake, good job. ಏನು ತಿನ್ನಬೇಕು ಎವ್ರಿ ಡೇ?
ಸೊಪ್ಪು.
ಹ್ಞೂ, ಸೊಪ್ಪು. ಆಮೇಲೆ?
ವೆಜಿಟೇಬಲ್ಸ್. ದುಡ್ಡು ಮೊಬೈಲ್ ಮುಟ್ಬಾರ್ದು, ಓಕೆ?
ಹಾಂ, ದುಡ್ಡು ಮತ್ತು ಮೊಬೈಲ್ ಮುಟ್ಟಬಾರ್ದು.
ಬಾರ.
ಹಾಂ, ಫ್ಯಾನ್ ಕೂಡ ಮುಟ್ಟಬಾರ್ದು. ಗುಡ್ ಬಾಯ್. ವಿಹಾನ್ದು ಎದ್ದು ಸ್ನಾನ ಎಲ್ಲ ಆಯಿತು. ಸೊ ಹೊರಟಿದ್ದೀವಿ ನಾವೆಲ್ಲ. ವಿಹಾನ್ ಹೆಂಗೆ ಅಂದರೆ ಇದೊಂದು ಟಾಯ್ ಎಲ್ಲೂ ಬಿಡಲ್ಲ, ಇದೊಂದು ಸ್ಲೇಟ್ನ ಎಲ್ಲ ಕಡೆ ಇಟ್ಕೊಂಡು ಹೋಗ್ತಾ ಇದ್ದಾನೆ. ಸೊ ವೆದರ್ ಕೂಡ ಚೆನ್ನಾಗಿದೆ ಇವತ್ತು. ಮಳೆ ಬರ್ತಾ ಇದೆ ಲೈಟಾಗಿ, ಬಟ್ ಅಷ್ಟೊಂದು ಚಳಿ ಇಲ್ಲ. Good weather today. So ಈ ರೋಡ್ ಬಂದು ಯೂನಿವರ್ಸಿಟಿ ಕನೆಕ್ಟ್ ಆಗುತ್ತೆ ಈ ರೋಡು, ಅದಕ್ಕೆ ಸ್ವಲ್ಪ ಟ್ರಾಫಿಕ್ ಇದೆ. ಸೊ ನಮ್ಮ ಮನೆಯಿಂದ ಒಂದು 5 ಮಿನಿಟ್ಸ್ ಅಷ್ಟೇ. ಈಗ ಯೂನಿವರ್ಸಿಟಿ ಒಳಗಡೆ ಕಾರ್ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಂಡಿಯನ್ ಮ್ಯೂಸಿಕ್ ಕೇಳಿಸ್ತಾ ಇದೆ ಅನ್ಸುತ್ತೆ ನಿಮಗೆ. ವಿಹಾನ್, ಯೇ, go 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 go. Campus ನೋಡಿ ಎಷ್ಟು ಚೆನ್ನಾಗಿದೆ. ಬೋಟ್ ಎಲ್ಲಿದೆಮ್ಮ? ಲೇಕ್ ಅದು, ಲೇಕ್. ಕ್ಯಾಂಪಸ್ ಒಳಗಡೆ ನೋಡಿ ಒಂದು ಲೇಕ್ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
TSMC ಅಂತ ಒಂದು ಕಂಪ್ನಿ ತೈವಾನಲ್ಲಿ, ಅವರು ಆರ್ಗನೈಸ್ ಮಾಡಿದ್ರು ಇದು ಹೋಲಿ. ಹಾಗೆ ನಮ್ಮ ಫ್ರೆಂಡ್ ಶಂಕರ್ ಅಂತ ಇದ್ದಾರೆ, ಅವರು ಇನ್ವೈಟ್ ಮಾಡಿದ್ರು ನಮ್ಮನ್ನ. ಸೊ ನಾವು ಹೋದ್ವಿ, ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಅಲ್ಲಿ ಇಂಡಿಯನ್ ರೆಸ್ಟೋರೆಂಟಿಂದ ಊಟ ಬಾಕ್ಸ್ ಕೊಟ್ಟಿದ್ದರು. ಸೊ ಒಂದು ಪಲಾವು, ಒಂದು ಚಪಾತಿ ಸಾಗು, ಹಾಗೆ ಸಮೋಸ, ಎರಡು ಥರ ಸ್ವೀಟು. ಸೊ ಎಲ್ಲ ಹರಟೆ ಹೊಡ್ಕೊಂಡು.
I'm a maniac, I'm a maniac, I'm a maniac.
So ಮಳೆ ಬರ್ತಾರೋದ್ರಿಂದ ಮನೆಗೆ ಕೂಡ ಬೇಗ ಬಂದು ಸ್ವಲ್ಪ ಬಿಸಿ ಬಿಸಿ ಟೀ ಕುಡಿಯೋಣ ಅಂತ ಟೀ ಮಾಡಿದ್ಲು ಆಶಾ. ಸೊ ಹಂಗೆ ಸ್ನ್ಯಾಕ್ಸ್ ಕೂಡ ಮಿಕ್ಕಿತ್ತು ಅಲ್ಲಿ, ತೊಗೊಂಡೋಗಿ ಅಂದಿದ್ರು. ಸೊ ನಾವು ತೊಗೊಂಬಂದಿದ್ವಿ. ಸೊ ವಿಹಾನ್ ನೋಡಿ ಹಂಗೆ ಮಲಗಿ. ನ್ಯಾಷನಲ್ ಡ್ರಾಯಿಂಗ್ ಯಾವ್ದು ಗೊತ್ತಾ ವಿಹಾನ್? ನೋಡಿಲಿ, ಮೌಂಟೇನ್ ಫಸ್ಟು ಒಂದು ಹಿಂಗೆ ಮೌಂಟೇನ್ ಬರಿಬೇಕು.
ಡಾಬಿ ಬರಲ್ಲ.
ಆಮೇಲೆ ಫಸ್ಟು ಮೌಂಟೇನ್, ಆಮೇಲೆ ಸನ್, ಆಯಿತಾ? ಸನ್ ಬರೆದ್ಬಿಟ್ಟು ಒಂದು ಮನೆ, ಹಿಂಗೆ ಮನೆ ಬರಿಬೇಕು, ಆಯಿತಾ? ಎಲ್ಲರೂ ಇದು ಇಂಡಿಯನ್ ನ್ಯಾಷನಲ್ ಡ್ರಾಯಿಂಗ್ ಇದು, ಆಯಿತಾ? ಆಮೇಲೆ ಒಂದು ಡೋರ್, ಆಮೇಲೆ ಒಂದು ವಿಂಡೋ, ಆಮೇಲೆ ಇಲ್ಲಿ ಒಂದು ತೆಂಗಿನ ಮರ, ಹಿಂಗೆ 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 ಹಿಂಗೆ.
Door, window.
ಆಮೇಲೆ ಇಲ್ಲಿ ರಿವರ್, ನದಿ.
This is ಪಟಾಕಿ.
ಪಟಾಕಿ ಅಲ್ಲ ಇದು, ನದಿ, ಇದು ತೆಂಗಿನ ಮರ.
ಇದನ್ನು ಮರ.
ಹ್ಞೂ, ಕೊಕೊನಟ್ ಟ್ರೀ.
ಕೊಕೊನಟ್.
ಹ್ಞೂ, ಆಮೇಲೆ ನೋಡಿಲ್ಲಿ ಕೊಕೊನಟ್ ಟ್ರೀ, ಇದು ರಿವರ್, ಇಲ್ಲೊಂದು ಬೋಟ್, ಬೋಟ್ ಬರಿಬೇಕು.
ಕೊಕೊನಟ್. ರಿವರ್. ಬೋಟ್ ಎಲ್ಲಿ? ಬೋಟ್.
ಆಮೇಲೆ ಇಲ್ಲಿ ಬೋಟ್ ಇಲ್ಲಿ, ಆಮೇಲೆ ಇಲ್ಲಿ ಬರ್ಡ್ಸ್.
ಬರ್ಡ್.
ಹ್ಞೂ, ಇದು ಇಂಡಿಯನ್ ನ್ಯಾಷನಲ್ ಡ್ರಾಯಿಂಗ್. ಇದೇನು ವಿಹಾನ್ಗೆ ಕ್ಯಾರೆಟ್ ಉಪ್ಪಿಟ್ಟು, ನನಗೆ ಬಾತ್. ಸೊ ಬೆಳಗ್ಗೆ ಮಳೆ ಇರೋದ್ರಿಂದ ನಾವು ಅಷ್ಟೊಂದು ಆಟಾಡೋಕ್ಕಾಗಲಿಲ್ಲ ವಿಹಾನ ಕರ್ಕೊಂಡು. ಅದಕ್ಕೆ ಇಲ್ಲೇ ಒಂದು ಮಾಲ್ ಇದೆ, ಬಿಗ್ ಸಿಟಿ ಅಂತ, ದೊಡ್ಡದು. ಸೊ ಅಲ್ಲಿ ವಿಹಾನ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಬರೋಣ ಅಂತ ನಾವೆಲ್ಲ ಹೊರಟ್ವಿ ಈವ್ನಿಂಗ್. ಆಲ್ರೆಡಿ ಟೈಮ್ ಇವಾಗ ಎಷ್ಟಾಗಿದೆ ಅಂದರೆ ಆಲ್ಮೋಸ್ಟ್ 7 o'clock ಆಗಿದೆ. ಸೊ ಇದೇ ಬಿಗ್ ಸಿಟಿ ಅಂದರೆ ಇದೊಂದು ಮಾಲ್. ಸೊ ಆಲ್ಮೋಸ್ಟ್ ದೊಡ್ಡದಿದೆ ಇದು ಆ್ಯಕ್ಚುಲಿ. ನೋಡಿ ಇಲ್ಲಿ ಇನ್ನೊಂದು ಕಾಣ್ತಿದ್ದೀರಾ, ತೈವಾನಿ ಸ್ಪೋರ್ಟ್ಸ್ ಲಾಟ್ರಿ ಅಂದರೆ ಇದು ಲೀಗಲ್ ಇಲ್ಲಿ, ಸಖತ್ ಫೇಮಸ್ ಇದು. ಅಂದರೆ ಯೂಶ್ವಲಿ ಚೈನೀಸ್ ನ್ಯೂ ಇಯರ್ ಅಂದರೆ ಫೆಬ್ರವರಿ ಟೈಮಲ್ಲಿ ಹೆಂಗೆ ತೊಗೊತಾರೆ ಲಾಟ್ರಿ ಅಂದರೆ ಯಪ್ಪ ಅದೆಷ್ಟು ಖರ್ಚು ಮಾಡ್ತಾರೋ ಗೊತ್ತಿಲ್ಲ. ಅದೊಂಥರ ಟ್ರೆಡಿಷನ್.
Where?
ಅಂದರೆ ನಿಮಗೆ ಗೊತ್ತಿರುತ್ತೆ, ಈ ಮೈಸೂರು ಕಡೆ ಮಂಡ್ಯ ಕಡೆ ಎಲ್ಲ ಯುಗಾದಿ ಹಬ್ಬಕ್ಕೆ ಇಸ್ಪೀಟ್ ಆಡ್ತಾರೆ ಗೊತ್ತಾ, ಕಾರ್ಡ್ಸು. ಸೊ ಆ ಥರ ಇಲ್ಲಿ ಚೈನೀಸ್ ನ್ಯೂ ಇಯರ್ಗೆ ಲಾಟ್ರೀಸ್ ತೊಗೊತಾರೆ.
I
ನೋಡಿ ಬಂದ ವಿಹಾನ. ಹಾಂ, ಕೈ ಕೊಡು, ಕೈ ಕೊಡು. ನೋಡಿ ಕ್ಲೀನಾಗಿ ಇದೊಂದು ಪಾರ್ಕಿಂಗ್ ನೀಟಾಗಿ ಮಾಡಿದ್ದಾರೆ. ಆಮೇಲೆ ಪೆಡಸ್ಟ್ರಿಯನ್ ನಡ್ಕೊಂಡು ಹೋಗೋಕ್ಕೆ ನೀಟಾಗಿ ಬ್ಲೂ ಲೈನ್.
ಸೊ ಎ ಮಾರ್ಟ್ ಬಂದು ಸೂಪರ್ ಮಾರ್ಕೆಟ್ ಇದು. A to Z ಎಲ್ಲ ಸಿಗುತ್ತೆ ಇಲ್ಲಿ. ಸೊ ಲೈಕ್ ಗ್ರಾಸರೀಸು, ಕ್ಲೋತ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಬಾವಿಯಾನ್, ಕೀ ತೊಗೊಂಬಂದಿದ್ದೀವಾ? ಮನೆ ಕೀ. ನೋಡಿ, ಹೇರ್ ಕಟ್ ಇದು. ಮಾಲ್ ಒಳಗಡೆ ಹೇರ್ ಕಟ್ ಇದೆ. 358 ಅಂತ ಅಂದರೆ ಎಷ್ಟು? 1000 ರೂಪಾಯಿ. ಒಂದು ಹೇರ್ ಕಟ್ ಮಾಡ್ಸೋಕ್ಕೆ 1000 ರೂಪಾಯಿ. ಆ್ಯಕ್ಚುಲಿ ನಮ್ಮದೊಂದು ರೆಕಾರ್ಡ್ ಇದೆ, ವರ್ಲ್ಡ್ ರೆಕಾರ್ಡ್ ಇದೆ. ಏನಂದರೆ ಬಿಗ್ ಸಿಟಿಗೆ ಬಂದು 3 ಮಂತ್ಸ್ ಆಯಿತು. ಆ್ಯಕ್ಚುಲಿ 3 ಮಂತ್ಸ್ ಗ್ಯಾಪೇ ಕೊಟ್ಟಿಲ್ಲ ನಾವು. ಇದೇ ಫಸ್ಟ್. ಆಲ್ಮೋಸ್ಟ್ 10 ಇಯರ್ಸಲ್ಲಿ ಇಷ್ಟು ಗ್ಯಾಪ್ ಕೊಟ್ಟಿರೋದು ಇದೇ ಫಸ್ಟ್. 3 ಮಂತ್ಸಿಂದ ಬಿಗ್ ಸಿಟಿಗೆ ಬಂದಿಲ್ಲ. ನೋಡಿ, ಯಾವುದೋ ರೆಸ್ಟೋರೆಂಟ್ ನೇಮ್ ಏನೋ ಸಖತ್ ಫನ್ನಿಯಾಗಿದೆ, ಕುರ ಅಂತೆ. ನಮ್ಮ ಕಡೆ ಕುರ ಅಂದರೆ ಬೇರೆ, ಕುರ ಅಂತ ಹೆಸರಿಟ್ಟು ರೆಸ್ಟೋರೆಂಟ್ ಇಟ್ಟಿದ್ದಾರೆ. ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತಂದರೆ 8ನೇ ಫ್ಲೋರಲ್ಲಿ ಇವ್ನಿಗೆ ಆಟ ಆಡೋಕ್ಕಿದೆ ಜಾಗ ಅಲ್ಲಿ. ಸೊ ಅದು ಇಷ್ಟಪಡ್ತಾನೆ, ಸ್ವಲ್ಪ ಹೊತ್ತು ಆಟಾಡ್ಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ABC mart ಅಂತ ಇದು ಶೂಸ್. ಇದು ಚೀಪಾಗಿರುತ್ತೆ ಇಲ್ಲಿ, ಪರವಾಗಿಲ್ಲ. ಇದು H&M clothing brand. Mango exactly. ಇಲ್ಲಿ ಇದು ಫುಡ್ ಕೋರ್ಟ್ ಇದು. ಈ ಫುಡ್ ಕೋರ್ಟಲ್ಲಿ ನೋಡಿ ಏನು ಸಿಗುತ್ತೆ ಅಂದರೆ, ಈ ಕೋಲ್ಡ್ ಸ್ಟೋನ್ ಅಂತ ಇದೆಯಲ್ಲ, ಈ ಕೋಲ್ಡ್ ಸ್ಟೋನಲ್ಲಿ ಐಸ್ ಕ್ರೀಮ್ ಸಖತ್ ಫೇಮಸ್ಸು. ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಬಟ್ ಫೇಮಸ್ ಇದು. ಇಲ್ಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸಖತ್ ಇಷ್ಟಪಡ್ತಾರೆ ತೈವಾನೀಸು. ಒಳ್ಳೆ ಕ್ವಾಲಿಟಿ ಇರುತ್ತೆ ಇದು. ನೋಡಿ, ಒಳಗಡೆ different kind of ice creams. So ಈ ಥರ ವೇಫಲ್ಸ್ ಹಾಕಿ ಕೊಡ್ತಾರೆ. ನೋಡಿ, ಎಷ್ಟು ನೀಟಾಗಿ ಮಾಸ್ಕ್ ಹಾಕ್ಕೊಂಡು, ಕೈಗೆ ಗ್ಲೌಸ್ ಹಾಕ್ಕೊಂಡು ಎಷ್ಟು ನೀಟಾಗಿ ಪ್ರಿಪೇರ್ ಮಾಡಿ. ಸೊ ಇದು ಫುಡ್ ಕೋರ್ಟು. ಇಲ್ಲಿ ಏನಂದರೆ ಜಾಪ್ನೀಸು, ಕೊರಿಯನ್ ಮತ್ತು ಅಮೇರಿಕನ್ ಕ್ಯೂಸಿನ್ಸ್ ಇದೆ. ಸೊ ಇಷ್ಟಪಡ್ತಾರೆ ತೈವಾನೀಸ್ ಇದೆಲ್ಲ ಜಾಸ್ತಿ. ಇಲ್ಲೇನೋ ಸ್ಕ್ವಿಡ್ ಮಾರ್ತಾಯಿದ್ರು, ಸೀ ಫುಡ್ ಅದು. ಬಟ್ ಇದೇನೋ ನಂಗೆ ಗೊತ್ತಿಲ್ಲ ಈ ಮಿಷಿನ್ನು. ಒಳ್ಳೆ ಕಬ್ಬಿನಾಲು ಜ್ಯೂಸ್ ನಮ್ಮ ಕಡೆ ನೆನಪಾಗ್ತಿತ್ತು ಆ ಮಿಷಿನ್ನು. ಇವನು ಎಷ್ಟಿದ್ದಾನೆ ಅಂದರೆ, ಮನೆಯಲ್ಲಿ ತುಪ್ಪ ಹಾಕ್ಬಿಟ್ಟು ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಇದೇ ಉಪ್ಪಿಟ್ಟನ್ನ ಕೊಟ್ಲು, ತಿನ್ನಲಿಲ್ಲ. ಆವಾಗ ಒಂದು ಸ್ವೀಟ್ ತಿನ್ಕೊಂಬಿಟ್ಟ. ಇವಾಗ ಇಲ್ಲಿ ಬಂದು ತಿಂತಾ ಇದ್ದಾನೆ. ಇದೇ ಅಪ್ಪ ಈ ವಿಹಾನ್ ಪ್ಯಾರಡೈಸ್ ಇದು. ಇಲ್ಲಿ ಸಖತ್ ಇಷ್ಟಪಡ್ತಾನೆ. ಅಲ್ಲೊಂದು ಟ್ರೈನ್ ಇದೆ, ಅಲ್ಲಿ ಆಟ ಆಡೋಕೆ ಇಷ್ಟಪಡ್ತಾನೆ ವಿಹಾನು. ಸುಮ್ಮನೆ ಒಂದು ಚಿಕ್ಕ ಪ್ಲೇ ಏರಿಯಾ ಅಷ್ಟೇ ಇದು. ನೋಡಿ, ಇದೊಂದು ಟ್ರೈನ್ ಒಳಗಡೆ, tram, not train. San Francisco Municipal Railway. ATM ಸ್ವಲ್ಪ ದುಡ್ಡು ತಗೊಳ್ಳೋಣ.
ಕ್ಯಾಶ್ ವಿತ್ಡ್ರಾಯಲ್ ಎಷ್ಟು ಬೇಕು ಈಗ ಸದ್ಯಕ್ಕೆ? 1000 ತಗೋಣ. ಕಾರ್ಡ್ ಬಂತು, ದುಡ್ಡು 1000 NT ಅಂದರೆ 2500 ರೂಪಾಯಿ ಇದು.
Outside.
ಬಾ, ಇದು US ಇದ್ರಲ್ಲಿ ಮಾಡಿದಾರೆ ಥೀಮಲ್ಲಿ ನೋಡಿ. ಮೇಲ್ಗಡೆ ಗೋಲ್ಡನ್ ಗೇಟ್ ಬ್ರಿಡ್ಜು, ಇದು San Francisco railways, Fisherman Wharf, San Francisco sea food bar. ಮೇಲ್ಗಡೆನೂ games ಎಲ್ಲ ಇದೆ. ಅದು ದೇವ್ರಿಗೆ ಹಾಕೋಕ್ಕೆ ಎಣ್ಣೆ, ಕರೆಕ್ಟ್. ಸೊ ತಗೊಂಡಾಯಿತು ಆಲ್ಮೋಸ್ಟ್. ಇದು ಬಿಲ್ಲಿಂಗ್ ಸೆಕ್ಷನ್ ನೋಡಿ, ಎಷ್ಟು ಕ್ಯೂಟಾಗಿದೆ ಅದು. ಅದು ಟ್ರಾಲಿ ಚಿಕ್ಕ ಮಕ್ಕಳಿಗೆ, ಇದು ದೊಡ್ಡದಿದು, ಬಟ್ ಚಿಕ್ಕ ಮಕ್ಕಳು ಕೂಡ ಅಲ್ಲಿ ಟ್ರಾಲಿ ಇದೆ ಆ ಕಡೆ ಕಾಣ್ತಿದೆ ನೋಡಿ. ಆಶಾ ಪಕ್ಕ ಯಾರೋ ಒಬ್ರು ತೈವಾನೀಸ್ ಎತ್ಕೊಂಡಿದಾರಲ್ಲ ಅವರು. ನೋಡೋಣ ಕಾರ್ ಪಾರ್ಕಿಂಗ್ ಫೀಸ್ ಎಷ್ಟಾಗಿದೆ ಅಂತ. 0056 ನನ್ನ ಕಾರ್ ನಂಬರು. ಎಂಟರ್.
请点选支付方式。
S ಇದೆ. ಇದನ್ನು ದುಡ್ಡು ಅಂತ ಹಾಕೋಣ.
请点选。
98. ನೀನೇ ನೀನೇ ಹಿಡ್ಕೋ, ನೀನೇ ಹಿಡ್ಕೋ, ನೀನು ಇಲ್ಲಿ. ಹಾಂ ಹಿಡ್ಕೋ, ವಿಹಾನ ಮಾಡ್ಬೇಕಂತ ಹಿಂಗೆ ಹಿಡ್ಕೋ. ಹಾಂ ಹಾಂ ಹ್ಞೂ ಸೊ
The your car number.
ಹಾಂ ಹಾಂ ಹಾಂ
Yeah, thank you.
So Asha finally ತಲೆ ಯೂಸ್ ಮಾಡಿರೋದು ವರ್ಕೌಟ್ ಆಯಿತು ನೋಡಿ. ಈಗ ಟೋಟಲ್ಲು ನಮಗೆ 98 ಅಂದರೆ 250 ರೂಪಾಯಿ ಆಗಿದೆ. ಸೊ ನಾವು ಬರೀ ಒಂದು ಎಣ್ಣೆ ತೊಗೊಂಡಿದ್ದಕ್ಕೆ ಫ್ರೀ ಆಯ್ತು ಈಗ.
无需缴费，请出场。
ನೋಡಿ, ಸೊ ಪೇ ಮಾಡೋಂಗಿಲ್ಲ ಈಗ, ಫಿನಿಶ್.
ಎಣ್ಣೆ 120,
ಹಾಂ, ಎಣ್ಣೆ ಬರೀ 120 NT. Yes, good Asha, good.
90 NT.
ತಲೆ ಯೂಸ್ ಮಾಡಿದ್ಯಾ ಫುಲ್ಲು. ಸೊ ಎಲ್ಲ ಹೋಗಿದ್ದಾರೆ, ನಾವು ಮನೆಗೆ ಹೋಗೋದು ಈಗ ಅಷ್ಟೇ, ಫಿನಿಶ್. ಸೊ ಆ್ಯಕ್ಚುಲಿ ನಮ್ಮ ವೀಕೆಂಡ್ ಪ್ರಿಟಿ ಮಚ್ ಇಷ್ಟ ಇರುತ್ತೆ ಯೂಶ್ವಲಿ. ಸೇಮ್ ಹೇಳಿದ್ನಲ್ಲ ಆವಾಗಲೇ, ಸಿಂಚು ಸಿಟಿ ಬಂದು ಮೈಸೂರು ಥರ ಇದೆ. ಸೊ ಇಲ್ಲೇನು ಮಾಡ್ತೀವಿ ಅಂದರೆ ಯೂಶ್ವಲಿ ಇಷ್ಟೇ, ಮನೆ ಕೆಲಸಗಳಾಗುತ್ತೆ. ಒನ್ ಡೇ ಬಟ್ಟೆ ಒಗೆಯೋದು, ಅದನ್ನು ಡ್ರೈಗೆ ಹಾಕೋದು, ಮನೆಯೆಲ್ಲ ಕಸ ಗುಡಿಸಿ, ಮನೇನ ಇದು ಏನೋ ಒರೆಸಿ, ಆಶಾ ಅಡುಗೆ ಎಲ್ಲ ಮಾಡಿಕೊಂಡು ನಮಗೆ ಒನ್ ಡೇ ಫುಲ್ ಬೇಕಾಗುತ್ತೆ ರೆಸ್ಟ್ ಮಾಡೋಕ್ಕೆ. ಸೊ ಇನ್ನೊಂದು ಡೇ ಅಲ್ಲಿ ಹಿಂಗೆ ಯೂಶ್ವಲಿ ಏನಾದ್ರು ಫಂಕ್ಷನ್ಸ್ ಇದ್ದರೆ ಫಂಕ್ಷನ್ಸ್ಗೆ ಹೋಗ್ತೀವಿ. ಯಾಕಂದರೆ ನಾವು ಇಲ್ಲಿ ಕನ್ನಡ ಗ್ರೂಪ್ ಇದೆ ನಮ್ಮದು. ಯುಗಾದಿ, ಕನ್ನಡ ರಾಜ್ಯೋತ್ಸವ, ಈ ಥರ ಹಬ್ಬಗಳು ಬಂದಾಗಲೆಲ್ಲ ಹಬ್ಬಗಳು ಮಾಡ್ತಾಯಿರ್ತೀವಿ. ಪಾಟ್ಲಾಕು ಅಥವಾ ರೆಸ್ಟೋರೆಂಟ್ಸ್ಗೆ ಆರ್ಡ್ರ್ ಮಾಡ್ತೀವಿ. ಸೊ ಗೆಟ್ ಟುಗೆದರ್ ಇರುತ್ತೆ. ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಕಪ್ ಆಫ್ ಟೀ ಯಾರೋ ಜೊತೆಗೆ ಸೇರ್ತೀವಿ, ಹರಟೆ ಹೊಡಿತೀವಿ. ಸೊ ನಮ್ಮ ಲೈಫ್ ಹಿಂಗಿದೆ ಇಲ್ಲಿ. ಸೊ ನಿಮ್ಗೇನಾದ್ರು ಸಮ್ ಸ್ಪೆಸಿಫಿಕ್ ಟಾಪಿಕ್ ಇಷ್ಟ ಆಗಿ ಅದ್ರ ಬಗ್ಗೆ ವೀಡಿಯೋ ಮಾಡಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದು ನಂದು ಬಿಗಿನಿಂಗ್ ಸ್ಟೇಜ್ ಆಗಿರೋದ್ರಿಂದ ಆ ಥರದ್ರಲ್ಲಿ ಎಷ್ಟೊಂದು ಮಿಸ್ಟೇಕ್ಸ್ ಇರುತ್ತೆ, ದಯವಿಟ್ಟು ಕ್ಷಮಿಸಿ. ಇನ್ನೂ ಜಾಸ್ತಿ ಇಂಪ್ರೂವ್ ಮಾಡಿಕೊಂಡು ಒಳ್ಳೊಳ್ಳೆ ತೈವಾನಿಂದ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡೋಣ ಅಂತ ಇದ್ದೀನಿ. ಸೊ ಎನಿವೆ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗು. ಗುಡ್ ನೈಟ್, ಶುಭರಾತ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. Good night, bye bye, take care.